ತಿಳ್ಕೋ ಬಾಳ ಸಂಭ್ರದ ಆಕಳ ಮಾರ್ಯಾವ ಅಂದ್ರ ನೋಡಕ ಬಾಳ ಸಂಭಾಯದಾರ ಹೋರಿ ಗುಮ್ಮಕ ಹೆಂಗ್ ಹಂಗ್ ಮಕ್ಕ ನೋಡಕ್ ಆಕಳಿದ್ರು ಒಳಗ ಹೋರಿ ಗಂತ ಬಿಟ್ಟಿಲ್ಲ ಐತ್ ಹಂಗ ಇನ್ನು ಏನೋ ಕಾರಣ ಬರಲಿಲ್ಲ ಅಣ್ಣಾ ಅದು ಸ್ಪೆಷಲ್ ಆಗಿ ಅತ್ತೆ ಹುಡುಕಿಗೋಸ್ಕರ ಬರಬಿತ್ತು ಹೇ ಲಾಯ್ ಏನೋ ಹೇಳಿ ಅಣ್ಣಾ ಮುಂಜೇ ಹೋಗಿಲ್ಲ ಅದು ಹೇ ಲಾಯ್ ಐ ಅದು ಹೇ ಲಾ ಅಲ್ಲ ಮಾಮ ಬಾಸಿ ತಿಕ್ಕಿ ಕೊಡ್್ರು ಕೊ

इमो मनी पर्सन लामी याक बेंद हो हाँ देलो बंद हो गई तो ना यार मॉल में बुनी तो मुंडी तो मुंडी भी खेला आई लव आधा तो हो नम्बर अप्पा ना कहीं याक घसीट कर रहा हूँ डे डी हो कुत्ती रो ये कर मैं बाइक तो कौन पता है ये बेनी हंगे रतीरो बेनी हंगे मात हेलतीरो बेनी हंगे

ಕುಡ್ಗ್ಯಾದ ಹಿಡಿದು ಆಂಟಿಗಳ ತನಕ ಅಂಬೆಂಟಯನ್ನ ಮಾಡ್ತೀರು ಈ ಲೈನ್ಯಾಗ ಇರುಚಿ ಮತ್ತು ಲೈನವು ಲೈನ್ ಅಂಗಡ ಕುಡ್ಗ್ಯಾದ ಹಿಡಿದು ಆಂಟಿಗಳ ತನಕ ಮೆಂಟಯಿಂದ ಮಾಡ್ತೀರು ಏ ನಿಮ್ಮ ಮವ್ವನ ಗುಬುಣಿ ಏ ಯಾಕ ಮತ್ತು ಯಾಕ ನೀವು ಲವ್ ಮಾಡಿದ ಹುಡುಗಿಯರು ನಮ್ಮ ಹುಡುಗರುಗಳು ನೀ ಎತ್ತಾಗಿದ್ದಿದ್ರೆ ನಾವು ಯಾಕೆ ಆಂಟಿ ಸಬಾಸ ಮಾಡ್ತಿದ್ವಿ ಹೋದ ನಾವು ನಿಯತ್ತಿಗೆ ಇರ್ತೀವಿ ನೀವು ನಿಯತ್ತಾಗಿರಂಗಿಲ್ಲ ನೀವು ನಿಯತ್ತಾಗಿದ್ದರು ಉತ್ತರ ಕರ್ನಾಟಕದ ಎಷ್ಟು ಜಾನಪದ ಪ್ರೇಮಿಗಳು ಯಾಕೆ ಬರ್ತಿದ್ರು ನಾವು ಯಾಕೆ ಇಷ್ಟು ಜಾನಪದ ಹಾಡ್ತಿದ್ದೀವಿ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡುದು ಎಷ್ಟು ಸತ್ಯ ಐತಿ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡುದು ಎಷ್ಟು ಸತ್ಯ ಐತಿ ನಿಮ್ಮಂತ ಹುಡುಗಿಯಾರು ನಮ್ಮಂತ ಹುಡುಗರಿಗೆ ಮೋಸ ಅನ್ನೋದು ಅಷ್ಟ ಸತ್ಯ ಐತಿ ಸುಸೈಡ್ ಮಾಡ್ಕೊಳ್ಳಕತ್ತಾ ನೀವು ಸಮಾನಕತ್ತಾ ಏನ್ ಫಿಲಿಪಾ ನೀಲ್ ಬಾರ್ಪಾ ಆ एक्चुअली ನಮ್ಮ ನಿಮ್ಮ ಮನಸಿಗೆ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಳ್ಳಕತ್ತಾರ ನೀವು ಇನ್ನೊಂದು ಹುಡುಗಿ ಸಿಗರೆ ನಿんで ನಿನ್ನ ಹೋಗ್ಬಿಡ್ತಿರಿ ಯಾಕ ಹ ನಿಮ್ಮ ತಲೆ ಕಟ್ಟಿಡ್ಕೊಂಡೆ ಯಾಕಂದ್ರೆ ಗಣಮೂಖ ಬೇಕಾರ ಗಮ್ಮಾ

ಗುಡಿ ಐತಿ ಒಳಗೆ ಮೂರ್ತಿ ಐತಿ ಪವರ್ ತಿಳ್ಕೊಪ್ಪ ಅವರ ಕಲ್ಮೇಶನ್ ಅವರು ಒಂದ್ ಕಾಣಿಕೆ ಕೊಟ್ಟರೆ ಅಣ್ಣ ಅರ್ಸಿಮಿಲ್ ಅವ್ರ ಎಂಟು ಮಂದಿ ಇದ್ರಿ ಇದು ನಮಗೆ ಬೇಕಾಗಿ ಒಂದ್ಪಾಡ್ ಟಬ್ಬು ಬೇಕಾಗಿಲ್ಲ

ಮಾಡ್ತೀವಿ ಎಷ್ಟು ಕಪ್ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅಭಿಮಾನಿ ದೇವರುಗಳ ಹೃದಯ ಗೇತಿ ಅನ್ನೋದು ಇಂಪಾರ್ಟೆಂಟ್ ಆಗೈತಿ ಹಂಗ ಒಂದು ಕುರಿ ಹಿಂಡಿನೊಳಗೆ ಎಷ್ಟು ಕುರಿ ಅದು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅದ್ರೊಳಗೆ ಎಷ್ಟು ಟಾಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಗೈತಿ

ನಾ ಹೇಳುತ್ತಂಗ ಹೇಳು ಒಂದು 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 ನಾಲ್ಕು ಮೂರು ಡೆಡಿಕೇಟ್ Okay, then I'll go first.